<laughs> ಓ ಮ್ಯಾನ್, ವೇಸ್ಟ್ ಪ್ರಾಡಕ್ಟ್ ಇದೆ. ಈ ಪ್ರಾಡಕ್ಟ್ ಮರ್ಯಾದೆ ಪ್ರಶ್ನೆ ಇದೆ ಆಯ್ತಾ, ನಿನ್ ಮರ್ಯಾದೆ ಉಳ್ಸ್ಕೊ ಮಚ್ಚ. ಟಾಯ್ಲೆಟ್ ಬ್ರಷ್ ತರ ಕಾಣಿಸ್ತಾ ಇದೆ, ನೋಡ್ಕೋಬಹುದು. ತಲೆ ಕೆಟ್ಟೋಯ್ತು ಗುರು, ಆರು ರೂಪಾಯಿ ಪ್ರಾಡಕ್ಟ್ಸ್ ಅಲ್ವಾ, ನನ್ಗೆ ಸಾಕಾಯ್ತು. ಕೈಗಾದ್ರೂ ಬರತ್ತಾ? ಏನಾದ್ರೂ ಇದ್ರೆ ಕಷ್ಟ. Three two one. ಓಹೋ ಫ್ರೆಂಡ್ಸ್, ಓಹೋ ಓ ಮೈ ಗಾಡ್. ಪ್ರತಿ ಸರ್ತಿ ಎರಡೆರಡು ಪ್ರಾಡಕ್ಟ್ಸ್ಗಳು ಕೆಳಗೆ ಬಿದ್ದೇ ಬೀಳತ್ತೆ. ಎರಡು ಕೆಳಗೆ ಬಿದ್ರೆ ಏನಾಯ್ತು, ಉಳಿದಿರೋ ಹದಿನೇಳು ಪ್ರಾಡಕ್ಟ್ಸ್ಗಳು ಇಲ್ಲೇ ಇವೆ. ನೀವು ನಂಬಲ್ಲ, ಈ ಎಲ್ಲಾ ಪ್ರಾಡಕ್ಟ್ಸ್ಗಳನ್ನ ಜಸ್ಟ್ ನಾವು ಹನ್ನೆರಡು ನೂರು ರೂಪಾಯಿಗೆ ಪರ್ಚೇಸ್ ಮಾಡಿದ್ವಿ. ಎಸ್, ಇದೇ ನಮ್ಮ Deodap ಚೀಪೆಸ್ಟ್ ಗ್ಯಾಜೆಟ್ಸ್ ನ speciality. So for the first time ನೀವು ಸ್ವಲ್ಪ ಹೊಸದಾಗಿ ಬಂದಿರಪ್ಪ ಅಂತಂದ್ರೆ ಒಂದ್ಸರ್ತಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಹೆಸರು ಸೋಮಶೇಖರ್ ಪಾಟೀಲ್, ಚಾನಲ್ ಬಂದ್ರು techysomz Kannada honest subscribe ಮಾಡಿಬಿಟ್ಟು ಬೆಲ್ ಒತ್ತಿ. ಉಸಿರು ಸಿಕ್ಕಾಕೋತಿತ್ತು ಸ್ವಲ್ಪ ಆದ್ರೆ. ಸೊ ಲಿಸ್ಟಲ್ಲಿ ಮೊದಲನೇ ಪ್ರಾಡಕ್ಟ್ ಬರುತ್ತೆ, ಇದೇನೋ ಮಿನಿ ಪಾಕೆಟ್ Pouch ಅಂತ. ಸೊ ಲುಕ್ಸ್ ವೈಸ್ ಡಿಸೈನ್ ಏನೋ ನೋಡಿ ಈ ರೀತಿ ಆಫೀಸಲ್ಲಿ ಇಮೇಜ್ ತೋರಿಸಿದ್ದಾರೆ, ಬಟ್ ಇಲ್ಲಿ ಬಂದಿರೋ ಕ್ವಾಲಿಟಿನೇ ಬೇರೆ ಇದೆ. ಒಂಥರ ಯಾವುದೋ ಮೂಲೆಯಲ್ಲಿಂದ ಸುಟ್ಟೋ ಥರ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ನೋಡಿ, ಇದ್ರ ಮೇಲಿನ ಲೇಯರ್ ಗೋಲ್ಡನ್ ಪ್ಲೇಟರ್ ಕೊಟ್ಟವ್ರೆ. ಮತ್ತೆ ಚೈನ್ಸ್ ಎಲ್ಲ ಟೆಸ್ಟ್ ಮಾಡಿದ್ವಿ, ತುಂಬಾ ಅಂದ್ರೆ ತುಂಬಾ ಹಾರ್ಡ್ ಇದೆ. ಮತ್ತು ಪಕ್ಕಾ ಜಾತ್ರೆ ಎಲ್ಲ ಗುರು, ಜಾತ್ರೆ ಕಡೆಯಿಂದ ಲೋಕಲ್ ಆಗಿದೆ. ಬಟ್ ಒಳಗಿರುವಂತ Pouch ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಮತ್ತೆ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಕೂಡ ಮಾಡ್ತಿಲ್ಲ, because just ನನಗೆ ಮೂವತ್ತೇಳು ರೂಪಾಯಿ ಕೊಟ್ಟಿದ್ದೀನಿ. ಸೊ ಇದನ್ನೇ ರೀತಿ ಒಂಥರ ನೀವು ಬೆಲ್ಟ್ಗೆಲ್ಲ ಹಾಕೊಂಡು ನಿಮ್ಮ ಪ್ಯಾಂಟ್ಗೆ ಅಟ್ಯಾಚ್ ಮಾಡ್ಕೋಬಹುದು. ಬಟ್ ಕರೆಕ್ಟ್ ಟೈಮಲ್ಲಿ ಚೈನ್ ಕೈ ಕೊಡ್ತಪ್ಪ ಅಂದರೆ ನಿಮ್ಮಿಂದ ತುಂಬ ಲಾಸ್ ಕೂಡ ಆಗ್ಬೋದು. ಎರಡು ದಿವಸದಲ್ಲಿ ಎರಡನೇ ಪ್ರಾಡಕ್ಟ್ ಬರುತ್ತೆ, ಇದೊಂದು ಪೋರ್ಟೇಬಲ್ Shoe Dryer ಅಂತೆ. ಸೊ ನೋಡಿದ ತಕ್ಷಣ ನನಗೆ ವಿಚಿತ್ರ ಗ್ಯಾಜೆಟ್ಸ್ ಅನಿಸ್ತು, ಅದಕ್ಕೆ ತರಿಸ್ದೆ. ಸೊ ಬಾಕ್ಸ್ ನೋಡೋದು ಕಂಪ್ಲೀಟ್ಲಿ ಚೈನೀಸ್ ವರ್ಡ್ಸ್ನ ಕೊಟ್ಟವ್ರೆ, ಕಂಪ್ಲೀಟ್ಲಿ ಪಿಂಕ್ ಪಿಂಕ್ ಕಲರ್ ಕೂಡ ಇದೆ. ಓಕೆ, ಎಸ್, ಓಪನ್ ಮಾಡಿದ ತಕ್ಷಣ ಇದೇನು ಗುರು, ಯಾವುದೋ ಹಳೆ ಫ್ಯಾನ್ ನೋಡೋದಂಗೆ ಕಾಣಿಸ್ತಾ ಇದೆ ನನಗೆ. ಒಂಥರ ಎಲ್ಲೋ ಐಸ್ ಕ್ರೀಮ್ ಶೇಪಲ್ಲಿ ಇದು ಕಾಣಿಸ್ತಾ ಇದೆ. ಸೊ ಇದು ಹೆಂಗೆ ಸೆಟ್ ಆಗತ್ತಪ್ಪ ಅಂದರೆ, ಇದಕ್ಕೊಂದು ವೈರ್ ಕನೆಕ್ಟೆಡ್ ಆಯ್ತಾ. ಸೊ ಇದಕ್ಕೆ ಒಂದು ಬೇರೆ ಪ್ಲಗ್ನ ಕೂಡ ಕೊಡಿದ್ದಾರೆ. ಸೊ ಈ ರೀತಿ ಕನೆಕ್ಟ್ ಮಾಡಿಬಿಟ್ಟು ಇದನ್ನ ಪವರ್ಗೆ ಪ್ಲಗ್ ಮಾಡಿಬಿಟ್ಟು ಈ ಶೂಸ್ ಒಳಗಡೆ ಈ ರೀತಿ ನೀವು ಇದನ್ನ ಅಟ್ಯಾಚ್ ಮಾಡಿದ್ರೆ ಆಯಿತು, ಇದು ಜಾಸ್ತಿ ಹೀಟ್ ಆಗಿಬಿಟ್ಟು ನಿಮ್ಮ ಶೂಸ್ನ ಡ್ರೈ ಮಾಡುತ್ತೆ. ಸೊ ನಾವು ಇದರ ಅಸಲಿ ಟೆಸ್ಟ್ ಕೂಡ ಮಾಡಿದ್ವಿ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗಲ್ಲ, ಬಟ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದು ಕೆಲಸ ಮಾಡುತ್ತೆ. ಮತ್ತೆ ಇದಕ್ಕೆ ಜಸ್ಟ್ ಅರವತ್ತೈದು ರೂಪಾಯಿ ಕೊಟ್ಟಿದ್ದೀವಿ. ಈ ಬೆಲೆಗೆ ನನಗೆ ವ್ಯಾಲ್ಯೂ ಫಾರ್ ಮನಿ ಅನಿಸ್ತು. ಎರಡು ದಿವಸದಲ್ಲಿ ಮೂರನೇ ಪ್ರಾಡಕ್ಟ್ ಬರುತ್ತೆ. ಇದೇನೋ ಚೈನಿಗೆ ಒಂಥರ ಕೇಸ್ ಇದೆ ಆಯ್ತಾ. ಜಸ್ಟ್ ಆರು ರೂಪಾಯಿ ಆರ್ಡರ್ ಮಾಡಿದ್ವಿ, ಬಟ್ ಎರಡು ಪ್ರಾಡಕ್ಟ್ ಬಂದಿದೆ. ಸೊ ನೋಡ್ಕೋಬಹುದು ಎಷ್ಟೊಂದು ಚಿಕ್ಕ ಪ್ಯಾಕೇಜಿಂಗ್ ಇದೆ, ಹೆಂಗ್ ಪ್ಯಾಕ್ ಮಾಡೋರಂತ. ಇನ್ನು ಇದೇನೋ ಸ್ಕ್ರೂ ಮಿನಿ ಪ್ಯಾಕೇಜಿಂಗ್ ಏನೇನೋ ಕೊಟ್ಟವ್ರೆ. ದೇವ್ರಾನೆ, ಇದ್ರ ಹೆಂಗ್ ಕನೆಕ್ಟ್ ಮಾಡೋದಂತ ಗೊತ್ತಾಗ್ತಿಲ್ಲ. ನಮ್ ಬ್ಯಾಗು ಇಲ್ಲೇ ಇದೆ, ಬನ್ನಿ ನೋಡೋಣ ಅಂತೆ. ಸೊ ಮೊದಲಿಗೆ ಸೊ ಇದೊಂಥರ ಚೈನ್ ಕವರ್ ಇದೆ ಆಯ್ತಾ. ಸೊ ಈ ರೀತಿ ನಟ್ ಬೋಲ್ಟ್ ಎಲ್ಲ ಹಾಕ್ಬಿಟ್ಟು ಇದೇನೇನೋ ಕನೆಕ್ಟ್ ಮಾಡೋದಿದೆ. ತಲೆ ಕೆಟ್ಟ ಹೋಗ್ತಿದ್ದ, ಇದನ್ನ ಹೆಂಗ್ ಕನೆಕ್ಟ್ ಮಾಡೋದು ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ನಮ್ಮ ಟೀಮ್ ಎಲ್ಲ ಇಡೀ ಡೀಪ್ ರಿಸರ್ಚ್ ಮಾಡ್ತಾ ಇದೆ. ಸೊ ಆಕ್ಚುಲಿ ಇದನ್ನ ಈ ರೀತಿ ಕನೆಕ್ಟ್ ಮಾಡ್ಬೇಕು ನಾವು. ಆದ್ರೆ ನಾನ್ ತಲೆ ಕೆಡ್ಸ್ಕೊಂಡಿದ್ದು ಇದು ಯಾವ ಪ್ರಾಡಕ್ಟ್ ಗುರು, ಸ್ಕ್ರೂ ಕೊಟ್ಟರೆ ಚೈನ್ ತರ ಕಾಣಿಸ್ತಾ ಇದೆ. ಸೊ ಈ ಇಮೇಜ್ ತೋರಿಸ್ತಾ ಇದ್ದೀನಿ, ಇದನ್ನ ಎಲ್ಲಿ ಯೂಸ್ ಆಗುತ್ತೆ ನಿಮ್ಗೆ ಏನಾದ್ರು ಐಡಿಯಾ ಇದ್ರೆ ಕಮೆಂಟ್ ಮಾಡಿ. ತಲೆ ಕೆಟ್ಟೋಯ್ತು ಗುರು, ಆರು ರೂಪಾಯಿ ಪ್ರಾಡಕ್ಟ್ಸ್ ಅಲ್ವಾ, ನನ್ಗೆ ಸಾಕಾಯ್ತು. ಎಡಿಸಲ್ಲಿ ನೆಕ್ಸ್ಟ್ ಗ್ಯಾಜೆಟ್ ಬರುತ್ತೆ, ಇದು Bubble Gun ಆಯ್ತಾ. ಸೊ ಚಿಕನ್ ಇದಕ್ಕೆ ಆಡಕ್ ಆಗಿರಲ್ಲ, ಸೊ ಇದನ್ನು ಸ್ವಲ್ಪ ವಿಶೇಷವಾಗಿ ಕಾಣಿಸ್ತದೆ. ಆಲ್ರೆಡಿ ಅನ್ಬಾಕ್ಸ್ ಕೂಡ ಆಗಿ ಬಂದಿದೆ ಆಯ್ತಾ, ನೋಡ್ಕೊ ಬಂದ್ವಿ ಇಲ್ಲಿ.
ಇದೊಂಥರ ಆನೆ ಇದೆ. ಸೊ ಗನ್ನು, ಓಹೋ ನಿಜವಾಗ್ಲೂ ಇದನ್ನ ಆಡೋದು ಮಜಾ ಕಾಣಿಸ್ತದೆ. ಬಟ್ ಇದನ್ನ ಹೆಂಗೆ ಯೂಸ್ ಮಾಡೋದು ಗೊತ್ತಾಗ್ತಿಲ್ಲ. ಓಹೋ, ಎಸ್ದಿರ್ಲಿ, ಮೇ ಬಿ ಇದನ್ನ ನಾವು ಟಿಲ್ಟ್ ಮಾಡ್ಬೇಕು ಅನ್ಕೋತೀನಿ. ಸೊ ಇದೊಂದು ಲಿಕ್ವಿಡ್ ಕೊಟ್ಟವ್ರು ಇದ್ರ ಜೊತೆ. ಚೆನ್ನಾಗಿದೆ ಸ್ಮೆಲ್. ಈ ರೀತಿ ಇದರಲ್ಲಿ ಒಳಗೆ ಹಾಕ್ಸಿ ಎಸ್ ಸ್ಪ್ರೇ ಮಾಡೋಣ. Three two one. ಓಹ್, ಏನು ಬರ್ತಾನೆ ಇಲ್ಲ ಅದು. Oh man, yes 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 yes. ಈ ರೀತಿ ಆಟ ಆಡೋಕೆ ಮಜಾ ಇದೆ ಆಯ್ತಾ ಇದು. ಓಹೋ, ಹಿಂಗೇನಾದರೂ ಆಡ್ಬೇಕಾ? ಆ್ಯಕ್ಚುಲಿ ಇದು ಇನ್ನಷ್ಟು ಬಬಲ್ಸ್ನ ಹೊರಗೆ ಜಾಸ್ತಿ ಬಿಟ್ಟಿದ್ರೆ ಮಜಾ ಇರ್ತಿತ್ತು. ಬಟ್ ಇದು ಆ ರೇಂಜಿಗೆ ಕೆಲಸ ಮಾಡ್ತಿಲ್ಲ ಆಯಿತಾ. ಸೊ ರೆಗ್ಯುಲರ್ ಆಗಿ ಈ ರೀತಿ ಯೂಸ್ ಮಾಡ್ಕೋಬೋದು. ಎಸ್, ಇದೊಂಥರ ಇಂಟ್ರೆಸ್ಟಿಂಗ್ ಇದೆ. ನಿಮ್ಮ ಚಿಕ್ಕ ಮಕ್ಕಳು ನಿಮ್ಮ ಮನೇಲಿ ಯಾವ್ದು ಗಿಫ್ಟ್ ಮಾಡಬೇಕಪ್ಪ ಅಂದರೆ ಒಂದು ಬೆಸ್ಟ್ ಅಲ್ಲ ಬೆಟರ್ ಆಪ್ಷನ್ ಇದೆ. ನಾವು ಇದಕ್ಕೆ ಜಸ್ಟ್ ಐವತ್ತು ಒಂದು ರೂಪಾಯಿ ಕೊಟ್ಟಿದ್ದೀವಿ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ ಈ ಈ ಪ್ರಾಡಕ್ಟ್ ಅವಶ್ಯಕತೆ ಇದೆ ಆಯಿತಾ. ಸೊ ನೀವು ಇನ್ನೂ ಯೂಸ್ ಮಾಡಲಿ ಆದರೆ ಇದನ್ನ ಟ್ರೈ ಮಾಡಿ. ಸ್ಪೆಷಲಿ ನಮ್ಮಂಥವ್ರಿಗೆ ತುಂಬ ಯೂಸ್ಫುಲ್ ಇದೆ. ಎಸ್, ಈ ರೀತಿ ಇದಕ್ಕೆ ಹಿಂದೆ ಒಂದು ಸ್ಟೀಕರ್ ಕೊಟ್ಟವ್ರು ಆಯ್ತಾ. ಸೊ ಜಸ್ಟ್ ಈ ಸ್ಟೀಕರ್ನ ಈ ರೀತಿ ತೆಗೆದ್ಬಿಟ್ಟು ಇಲ್ಲಿ ನೋಡ್ಕೋಬೋದು ನೀವು. ಸೊ ಜಸ್ಟ್ ಈ ರೀತಿ ನಿಮ್ಮ ಮೊಬೈಲ್ಗೆ ಅಟ್ಯಾಚ್ ಮಾಡಿದ್ರೆ ಸಾಕು. ಸೊ ನೀವು ಇದನ್ನ ಯಾವುದೇ ಮೂಲೆಯಲ್ಲಿ ಪ್ಲೇನ್ ಸರ್ಫೇಸ್ ಇರೋದ್ರಲ್ಲಿ ಈ ರೀತಿ ಅಂಟಿಸ್ಬೋದು ಆಯ್ತಾ. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಟೇಬಲ್ಗೆ ಅಂಟಿಸ್ತಾ ಇದ್ದೀನಿ ನೋಡ್ಕೋಬೋದು. ಎಸ್, ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ. ಆನೆಸ್ಟ್ಲಿ ಈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಟೇಬಲ್ ಮೊಬೈಲಿಂದ ಕಿತ್ತು ಹೊರಗೆ ಬಂದ್ಬಿಡ್ತದು. ಕಚಡಾ ಪ್ರಾಡಕ್ಟ್ ಇದೆ, ಕಚಡಾ ಪ್ರಾಡಕ್ಟ್ ಇದೆ ಆಯ್ತಾ. ನಾನು ಆ್ಯಕ್ಚುಲಿ ಇದನ್ನ ರೀಲಲ್ಲಿ ನೋಡಿ ಎಲ್ಲ ಕಡೆ ಟ್ರೆಂಡಿಂಗ್ ವೈರಲ್ ಪ್ರಾಡಕ್ಟ್ ಇದೆ ಅಂತ ನಾನು ಸಜೆಸ್ಟ್ ಮಾಡ್ತಿದ್ದೀನಿ ನಿಮಗೆ. ಬಟ್ ಈ ರೇಂಜಿಗೆ ನಮ್ಮ ಕ್ಯಾಮ್ರಾ ಮುಂದೆ ಬಕ್ರಾ ಮಾಡುತ್ತಂತ ಅನ್ಕೊಂಡಿರಲಿಲ್ಲ ಆಯ್ತಾ. ನೋಡಿ ಇಲ್ಲೇ ಟ್ರೈ ಮಾಡ್ತೀನಿ. ಈ ಪ್ರಾಡಕ್ಟದ ಮರ್ಯಾದೆ ಪ್ರಶ್ನೆ ಇದೆ ಆಯ್ತಾ. ನಿನ್ನ ಮರ್ಯಾದೆ ಉಳಿಸ್ಕೊ ಮಚ್ಚ. Three two one. ಏನು ಮಾನ ಮರ್ಯಾದೆ ಏನು ಉಳಿಸ್ಕೊಂಡಿಲ್ಲ. ಇದೊಂದು ವೇಸ್ಟ್ ಪ್ರಾಡಕ್ಟ್ ಇದೆ, ತಪ್ಪಿಯೂ ತೊಗೊಳಿಕ್ ಹೋಗಬೇಡಿ. ಹದಿನೈದು ರೂಪಾಯಿ ವೇಸ್ಟ್ ಆಯ್ತು ಗುರು. ಎರಡು ದಿವಸದಲ್ಲಿ ನಾಲ್ಕನೇ ಪ್ರಾಡಕ್ಟ್ ಬರುತ್ತೆ. ಇದನ್ನು ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಜಸ್ಟ್ ನಾನು ಇದನ್ನ ಇನ್ನೂರ ನಲ್ವತ್ತೈದು ರೂಪಾಯಿಗೆ ತರಿಸಿದ್ದೀನಿ. ಬಾಕ್ಸ್ ಪ್ಯಾಕೇಜಿಂಗ್ ತುಂಬಾ ಸಿಂಪಲ್ ಆಗಿದೆ. ಎಸ್, ಲುಕ್ಸ್ ಮಾತ್ರ ಸಖತ್ತಾಗಿದೆ ಆಯ್ತಾ. ನಾನು ಇನ್ನೂರು ರೂಪಾಯಿ ಕೊಡ್ತಿದ್ದೀನಿ, ಅದಕ್ಕೆ ವ್ಯಾಲ್ಯೂ ಕಾಣಿಸ್ತಾ ಇದೆ. ಸೊ ಫ್ರಂಟ್ ಡಿಸ್ಪ್ಲೇ ನೋಡ್ಕೋಬಹುದು, ಇಲ್ಲಿ ಟೈಮಿಂಗ್ ಕಾಣಿಸ್ತಾ ಇದೆ, ಡೇಟ್ ಕಾಣಿಸ್ತಾ ಇದೆ, ಇವನ್ ಟೆಂಪರೇಚರ್ನ ಕೂಡ ತೋರಿಸ್ತಾ ಇದೆ. ಸೊ ಅಲ್ಲಿ ಮೋಡ್ಸು, ಅಪ್ಸು ಮತ್ತೆ ಡೌನ್ಲೋಡ್ ಮ್ಯೂಸಿಕ್ ಏನೋ ಬೇರೆ ಬೇರೆ ಫೀಚರ್ಸ್ನ ಕೂಡ ಇದರಲ್ಲಿ ಸೆಟ್ ಮಾಡ್ಕೋಬಹುದು. ಸೊ ನಾನು ಇದನ್ನ ಏನೋ ಸೋಲಾರ್ ಮೇಲೆ ಇರುತ್ತೆ ಅನ್ಕೊಂಡಿದ್ದೆ. ಸೊ ಹಿಂದಿನ ಭಾಗ ಬ್ಯಾಟ್ರಿ ಕೊಟ್ಟವ್ರೆ, ಇದ್ರಲ್ಲಿ ಇನ್ಬಿಲ್ಟ್ ಬ್ಯಾಟ್ರಿ ಕೊಟ್ಟವ್ರೆ. ಸೊ ಇದೇ ಒಂದು ನನ್ಗೆ ಗುಡ್ ಥಿಂಗ್ ಅಂದ್ರೆ. ಸೊ ಎಷ್ಟೋ ಬ್ರ್ಯಾಂಡ್ಸ್ಗಳು ಎಂತ ಎಂಥ ಪ್ರಾಡಕ್ಟ್ಸ್ ಲಾಂಚ್ ಮಾಡಿದ್ರು ಬ್ಯಾಟ್ರಿ ಕೊಡಲ್ಲ. ಬಟ್ Deodap ಒಳ್ಳೆ ಕೆಲಸ ಮಾಡಿದೆ. ಇನ್ನೂರು ರೂಪಾಯಿ ತೊಗೊಳ್ಳಿ, ಬಟ್ ನನ್ನ ನಂಗೆ ಖುಷಿ ಆಗ್ತಿದೆ, ಎಕ್ಸ್ಟ್ರಾ ನಾನು ವರ್ಕ್ ಮಾಡಬೇಕಾಗಿಲ್ಲ, ಖುಷಿ ಅನಿಸ್ತು. ಸೊ ಇದು ಟೇಬಲ್ ಮೇಲೆ ಒಂಥರ ಯುನೀಕ್ ಆಗಿ ಕಾಣಿಸುತ್ತೆ, ಟೈಮಿಗೆ ಕಾಣಿಸುತ್ತೆ. ಪ್ರೊಫೆಷನಲ್ ವರ್ಕ್ ಮಾಡೋಕ್ಕೆ ಇನ್ನೂರು ರೂಪಾಯಿ ಖರ್ಚು ಮಾಡಿಬಿಟ್ಟು ಪೆನ್ನು ಪೆನ್ಸಿಲಿಂದ ಎಷ್ಟು ಯೂಸ್ ಮಾಡ್ತೀರಾ ಗೊತ್ತಿಲ್ಲ, ಬಟ್ ಪ್ರತಿ ಟೇಬಲ್ ಮೇಲೆ ಈ ವಸ್ತು ಇರಲೇಬೇಕು. ಎರಡು ದಿವಸದಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಮಿನಿ ಬ್ರಷ್ ಇದೆ ಆಯ್ತಾ. ಸೊ ಪ್ಯಾಕೇಜಿಂಗ್ ಚೆನ್ನಾಗಿ ಕೊಟ್ಟವ್ರೆ. ಎಸ್, ಇದೊಂಥರ ಕುದುರೆ ಬಾಲ ಇರುತ್ತೆ ನೋಡಿ. ಆಹಾ, ನಿಜವಾಗ್ಲೂ ತುಂಬಾ ಸ್ಮೂತ್ ಇದೆ. ಸೊ ಇದನ್ನ ಎಸ್ಪೆಷಲಿ ನೀವು ಯಾವುದೇ ಇಂಪಾರ್ಟೆಂಟ್ ಲೈಕ್ ಕಾಸ್ಟ್ಲಿ ಪ್ರಾಡಕ್ಟ್ಸ್ಗಳಿರುತ್ತೆ, ನಿಮ್ಮ ಲ್ಯಾಪ್ಟಾಪು, ಗ್ಯಾಜೆಟ್ಸು ಏನೇ ಇರುತ್ತೆ ನೋಡಿ, ಅದರಲ್ಲಿರುವಂಥ ಡಸ್ಟ್ ಕ್ಲೀನ್ ಮಾಡ್ಕೋಬೋದು, ಅಥವಾ ಇವನ್ ಕಾರಲ್ಲಿ ಈ ರೀತಿ ಯೂಸ್ ಮಾಡ್ಕೊಂಡು ಬ್ರಷ್ ಯೂಸ್ ಮಾಡ್ಕೋಬೋದು. ಎಸ್, ನಿಮಗೆ ಮೂವತ್ತ್ನಾಲ್ಕು ರೂಪಾಯಿಗೆ ಸ್ವಲ್ಪ ಬೆಲೆ ಜಾಸ್ತಿ ಆಯ್ತು ಅನ್ಸುತ್ತೆ. ಮತ್ತು ಇದಕ್ಕಿಂತ ಬೆಟರ್ ಕ್ವಾಲಿಟಿ ಬ್ರಷಸ್ಗಳು ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಇದು ವೇಸ್ಟ್ ಆಫ್ ಮನಿ ಅನಿಸ್ತಿದೆ. ಏನು ಬ್ರಷ್ ಗುರು, ಮೂಗೆಲ್ಲ ಒಂಥರ ಕಿಚ್ಚು ಬಿಡಕ್ಕೆ ಸ್ಟಾರ್ಟ್ ಆಯಿತು. ಎರಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಸ್ಮಾರ್ಟ್ ಟ್ರಾವೆಲ್ ಕನ್ವರ್ಟರ್ ಅಂತ ಕರಿಬಹುದು. ಎಸ್, ನೋಡಕ್ಕೆ ಈ ಪ್ಯಾಕೇಜಿಂಗ್ ಈ ರೀತಿ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟವ್ರೆ. ಸೊ ನಾನು ಇದಕ್ಕೆ ಜಸ್ಟ್ ಸಿಕ್ಸ್ಟಿ ತ್ರೀ ರುಪೀಸ್ ಕೊಟ್ಟಿದ್ದೀನಿ. ಪ್ಲಾಸ್ಟಿಕ್ ಇಂದ ತೆಗೆದ ತಕ್ಷಣ ನನಗೆ ಮೊದಲು ಕಾಣಿಸಿದಪ್ಪ ಮೇಡ್ ಇನ್ ಚೈನಾ ಅಂತ ದೊಡ್ಡ ದೊಡ್ಡ ಅಕ್ಷರಗಳು ಕೊಟ್ಟವ್ರೆ. ಸೊ ಅರವತ್ಮೂರು ರೂಪಾಯಿ ಪ್ರಾಡಕ್ಟ್ ಚೈನೀಸ್ ಆಬ್ವಿಯಸ್ಲಿ ಅಲ್ಲಿಂದಾನೇ ಬಂದಿರುತ್ತೆ. ಸೊ ಇದು ಸ್ಮಾರ್ಟ್ಲಿ ಹೇಗೆ ಕೆಲಸ ಮಾಡುತ್ತಪ್ಪ ಅಂದ್ರೆ, ಇದನ್ನ ರೀತಿ ಟಿಲ್ಟ್ ಮಾಡಿದ್ರೆ ಇದು ಫ್ಲಿಪ್ ಆಗುತ್ತೆ. ಸೊ ಜಸ್ಟ್ ಇದನ್ನ ಪ್ಲಗ್ ಮಾಡಿಬಿಟ್ಟು ಸೈಡಿಂದ ಫ್ರಂಟಿಂದ ಯಾರಿಗೆ ಇಶ್ಯೂ ಆಗದಾಗೆ ನೀವು ಇಲ್ಲಿ ಪ್ಲಗ್ ಮಾಡಿಬಿಟ್ಟು ಬೇರೆ ಬೇರೆ ಅಕ್ಸೆಸರೀಸ್ಗಳನ್ನ ಚಾರ್ಜ್ ಹಾಕಬಹುದು. ಇದು ಸ್ಲಿಮ್ ಇರೋದ್ರಿಂದ ಬೋರ್ಡಲ್ಲಿ ಎಲ್ಲೇ ಬೇಕಾದಲ್ಲಿ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ದಪ್ಪ ದಪ್ಪ ಅಡಾಪ್ಟರ್ ಇತ್ತಪ್ಪ ಅಂದರೆ ಸ್ವಲ್ಪ ಸೆಟ್ ಆಗೋದು ಕಷ್ಟ ಆಗುತ್ತೆ. ಹೀಗಾಗಿ ಇದನ್ನ ಸ್ಮಾರ್ಟ್ ಅಡಾಪ್ಟರ್ ಅಂತ ಕರೀಲಾಗ್ತಿದೆ. ಆದರೆ ನಮ್ಮೂರಲ್ಲಿ ಜಸ್ಟ್ ಇಪ್ಪತ್ತು ರೂಪಾಯಿಗೆ ಇದಕ್ಕಿಂತ ಜಾಸ್ತಿ ಪಿನ್ನು ಸಾಕೆಟ್ ಆಗುವಂಥ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಸೊ ಇದಕ್ಕೆ ನಾನು ಇದು ವ್ಯಾಲ್ಯೂ ಫಾರ್ ಮನಿ ಅಂತ ಅನಿಸ್ಲಿಲ್ಲ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದು ಯಾವುದೇ ಗ್ಯಾಜೆಟ್ ಅಲ್ಲ, ಇದೊಂದು ಗ್ಲೌಸ್ ಇದೆ. ಜಸ್ಟ್ ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದೀನಿ. ಪ್ಯಾಕೇಜಿಂಗ್ ಪಕ್ಕಾ ಲೋಕಲ್ ಇದೆ, ಇಪ್ಪತ್ತೊಂಬತ್ತು ರೂಪಾಯಿಗಿಂತ ಬೆಟರ್ ಅಂತ ಹಾಕೋಬಹುದು. ಸೊ ನೋಡಿದ ತಕ್ಷಣ ಯಾಕೋ ಎಲ್ಲೋ ಯೂಸ್ ಆಗಿ ಬಂದಿರೋ ಲೆಕ್ಕ ಕಾಣಿಸ್ತದೆ. ತುಂಬ ಕೆಟ್ಟದಾಗಿರುವಂಥ ಸ್ಮೆಲ್ ಇದೆ ಆಯ್ತಾ. ಸ್ಮೆಲ್ ತಗೋಬಾರ್ದಾಗಿತ್ತು ಆ್ಯಕ್ಚುಲಿ. ನಾನು ಕೈಗಾದರೂ ಬರತ್ತಾ ಏನಾದರೂ ಇದ್ರೆ ಕಷ್ಟ. ಎಸ್, ಆ್ಯಕ್ಚುಲಿ ಈ ಗ್ಲೌಸ್ನ ನಿಮ್ಮ ಮನೇಲಿ ಏನಾದರೂ ಒಂದು ಒಂಥರ ಸೀಕ್ರೆಟ್ ಕೆಲಸಗಳೆಲ್ಲ ಮಾಡ್ತಿರ್ತಾರೆ ನೋಡಿ, ಏನೋ ಇಂಪಾರ್ಟೆಂಟ್ ವರ್ಕ್ ಹಚ್ಚಿದಾಗ ಅಥವಾ ಪೇಂಟ್ ಮಾಡಬೇಕಾದ್ರೆ ಅಥವಾ ಏನೋ ಲಿಕ್ವಿಡು ಆಸಿಡಲ್ಲಿ ಇಡಬೇಕಾದ್ರೆ ಇದು ಕೆಲಸ ಕೊಡುತ್ತೆ ಆಯ್ತಾ. ಸೊ ಇಪ್ಪತ್ತೊಂದು ರೂಪಾಯಿಗೆ ಚೆನ್ನಾಗಿದೆ ಗುರು, ನನಗೆ ಯೂಸ್ ಆಗುತ್ತೆ ನಮ್ಮ ಆಫೀಸಲ್ಲಿ ಅಲ್ಲಿ ಇಲ್ಲಿ ಲಿಕ್ವಿಡ್ ಹಾಕಬೇಕಾದ್ರೆ, ಡಿಸ್ಟಿಲ್ ವಾಟರ್ ಹಾಕಬೇಕಾದ್ರೆ. ಸೊ ಅದಕ್ಕೆ ನಾನು ತರಿಸಿದ್ದೀನಿ ಅಷ್ಟೇ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಎಲೆಕ್ಟ್ರಿಕ್ ಮಸಾಜರ್. ಇದ್ರ ಹೆಸರು ನೋಡಿ ಮೀಮೋ ಮಾಸ್ಟರ್ ಅಂತ. ದೇವ್ರಾನೆ ಹಿಂಗಂದ್ರೆ ನನಗೇನು ಗೊತ್ತಿಲ್ಲ, ನಿಮ್ಗೇನಾದ್ರು ಐಡಿಯಾ ಏನೋ ಮೀಮೋ ಮಾಸ್ಟರ್ ಅಂದ್ರೆ ಕಮೆಂಟ್ ಮಾಡಿ ಆಯ್ತಾ. ಸೊ ಪ್ಯಾಕೇಜಿಂಗ್ ತುಂಬಾ ಲೋಕಲ್ ಇದೆ. ಓ ಮೈ ಗಾಡ್, ಇಲ್ಲಿ ನೋಡ್ಕೋಬೋದು ನೀವು ನೋಕಿಯಾ ಚಾರ್ಜರ್ ಕೊಟ್ಟವ್ರೆ, ಅದು ಯು ಎಸ್ ಬಿ ಜೊತೆಗೆ. ಖುಷಿ ಆಯ್ತು ನನಗೆ ನೋಡಿ ತುಂಬಾ ದಿನಗಳ ನಂತರ. ನೆಕ್ಸ್ಟ್ ಇದೆ ನಮ್ಮ ಮಸಾಜರ್. ಎಸ್ ಗುರು, ನಾನು ಇದಕ್ಕೆ ಜಸ್ಟ್ ಐವತ್ನಾಲ್ಕು ರೂಪಾಯಿ ಏನೋ ಕೊಟ್ಟನ್ ಗುರು. ಇಲ್ಲಿ ಚೈನೀಸ್ ವರ್ಡ್ ಅಂತ ಕೂಡ ಕೊಟ್ಟವ್ರೆ. ಸೊ ಈ ಗ್ಯಾಜೆಟ್ ಐವತ್ತು ರೂಪಾಯಿಗೆ ಲುಕ್ಸ್ ನನ್ಗೆ ಚೆನ್ನಾಗಿ ಕಾಣಿಸ್ತಿದೆ, ಬಿಲ್ಡ್ ಕ್ವಾಲಿಟಿ. ಆದರೆ ಇದಕ್ಕೆ ಪವರ್ ಸಪ್ಲೈ ಕಂಟಿನ್ಯೂಸ್ ಆಗ್ತಾನೆ ಇರಬೇಕು, ಇದು ವೈರ್ಲೆಸ್ ಇಲ್ಲ, ಅದೇ ಒಂದು ನನ್ಗೆ ಹೇಗೆಗೋ ಅನಿಸ್ತು. ಎನಿವೆ ನಾವು ಪವರ್ ಬ್ಯಾಂಕ್ ಕನೆಕ್ಟ್ ಮಾಡೋಣ. ಭಯ ಆಗ್ತದೆ ಶಾಕಿಗೆ ಕೊಡಿದೋದಂತ.
ಅದು ಪ್ರೆಸ್ ಮಾಡ್ರಿ ಇದಾತೈತ್ರಿ.
ಓ, ಇದ್ರ ಇದ್ರಾಗೂ ಬ್ಯಾಟ್ರಿ ಹಾಕೋದೈತೆ. ಎಂತ ಎಂತ ಪ್ರಾಡಕ್ಟ್ ಗುರು. ಇದ್ರಲ್ಲಿ ನಾವು ಮೇ ಬಿ ಮೂರು ಬ್ಯಾಟ್ರಿ ಹಾಕಬೇಕು, ಬ್ಯಾಟ್ರಿ ಹಾಕಿದಾಗ ಸ್ಟಾರ್ಟ್ ಆಗುತ್ತೆ. ಹಂಗೋ ಹೆಂಗೋ ಅಲ್ಲಿ ಇಲ್ಲಿ ಬ್ಯಾಟ್ರಿ ಅಡ್ಜಸ್ಟ್ ಮಾಡ್ಕೊಂಡು ಮೂರು ಬ್ಯಾಟ್ರಿ ತಂದಿದ್ದೀವಿ. ಸೊ ಈ ಚಿಕ್ಕ ಬ್ಯಾಟ್ರಿನ ಹಾಕೋಬೇಕಾಯ್ತು ಅದರಲ್ಲಿ. ದೇವ್ರಾನೆ ಇದನ್ನ ಹೆಂಗೆ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ ಆಯ್ತಾ ನಮಗೆ.
ಏ ಓ ಮ್ಯಾನ್, ಎಸ್, ಅದು ತಲೆಯಾಗ ನಾವು ಅಟ್ಯಾಚ್ ಮಾಡಿದ್ರೇ ಆಗತ್ತೆ. ಬಟ್ ಆ ಲೆವೆಲ್ಗೆ ಏನು ಎಫೆಕ್ಟಿವ್ ಇಲ್ಲ ಆಯ್ತಾ ಇದು. ನೋ ನೋ ನಥಿಂಗ್, ಏನು ಏನು ಇಲ್ಲ, ವೈಬ್ರೇಷನ್ ಇಲ್ಲ ಇದರಲ್ಲಿ. ಸೊ ದೇವರಾಣೆ ನನ್ಗೆ ಗೊತ್ತಿಲ್ಲ ಆಯ್ತಾ. ಸೊ ಇದ್ರ ಬ್ಯಾಟ್ರಿ ಪವರ್ ಕಮ್ಮಿ ಇದ್ರು ಇದ್ರ ಪವರ್ ಕಮ್ಮಿ ಸಿಗ್ತಾ ಇದೆಯಾ ಗೊತ್ತಿಲ್ಲ. ಬಟ್ ಆ ರೇಂಜಿಗೆ ವೈಬ್ರೇಷನು ಮತ್ತು ತಲೆನೋವು ಅಥವಾ ಇಲ್ಲ ಇಲ್ಲ ಈ ಆ ರೇಂಜಿಗೆ ಪವರ್ ಕಾಣಿಸ್ತಲ್ಲ. ಐವತ್ತು ರೂಪಾಯಿ ಇದು ವೇಸ್ಟ್ ಆಯಿತು. ಎರಡಿಸ್ತಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಜಸ್ಟ್ ಇಪ್ಪತ್ತು ರೂಪಾಯಿಗೆ ಸಿಕ್ಕಿರುವಂತ two in one usable brush ಅಂತ ಕರಿಬಹುದು. ಸೊ ಇಲ್ಲಿ ಮೇಲಿನ ಭಾಗ ಈ ರೀತಿ ನಿಮಗೆ ಲೇಯರ್ಸ್ ನ ಕೊಡ್ತಾ ಇದ್ದಾರೆ. ಸ್ಪೆಷಲಿ ಎಲೆಕ್ಟ್ರಾನಿಕ್ಸ್ ಕ್ಲೀನ್ ಮಾಡೋಕ್ಕೆಲ್ಲ ಇದು ತುಂಬಾ ಯೂಸ್ಫುಲ್ ಇದೆ. ಸೊ ಜಸ್ಟ್ ಇದನ್ನ ಈ ರೀತಿ ನೀವು ಟಿಲ್ಟ್ ಮಾಡಿದ್ರೆ ಓ ಮ್ಯಾನ್ ಟಾಯ್ಲೆಟ್ ಬ್ರಷ್ ತರ ಕಾಣಿಸ್ತಾ ಇದೆ ನೋಡ್ಕೋಬಹುದು. ಸೊ ಇದನ್ನ ಕೂಡ ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಗ್ಯಾಜೆಟ್ಸ್ ನ ಕ್ಲೀನ್ ಮಾಡ್ಕೋಬಹುದು. ಇನ್ನೊಂದ್ ಸೈಡ್ಗೆ ಇಲ್ಲಿ ರಬ್ಬರಿ ಬ್ರಷ್ ಇದೆ ಆಯ್ತಾ, ನೋಡ್ಕೋಬಹುದು. ಇಲ್ಲಿ ಇದೇನಂತರ ರಬ್ಬರಿ ಬ್ರಷಸ್ ನ ಕೊಡ್ತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ಕೀಬೋರ್ಡ್ಸ್ ಅಲ್ಲಿ ಆಗಿರ್ಲಿ ಅಥವಾ ನಿಮ್ಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗಿರತ್ತೆ ಇಂಥ ಟೈಮಲ್ಲಿ ಇದು ಕೂಡ ಕೆಲಸ ಕೊಡತ್ತೆ. ಸೊ ವೈರ್ಸ್ ಕ್ಲೀನ್ ಮಾಡೋದು ಅಥವಾ ಬೇರೆ ಬೇರೆ ಏನೋ ವಸ್ತುಗಳನ್ನ ಕ್ಲೀನ್ ಮಾಡೋಕ್ಕೆ ಇದು ಯೂಸ್ಫುಲ್ ಇದೆ. ನಿಜವಾಗ್ಲೂ ಇಪ್ಪತ್ತು ರೂಪಾಯಿಗೆ ನನಗೆ ವ್ಯಾಲ್ಯೂ ಫಾರ್ ಮನಿ ಅನಿಸ್ತು. ಮತ್ತೆ ಸ್ಪೆಷಲಿ ನಮ್ಮ ಆಫೀಸಲ್ಲಿ ಇದು ತುಂಬಾ ಯೂಸ್ ಕೂಡ ಆಗ್ಲಿದೆ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು use and throw rain coat ಆಯ್ತಾ. ಇದು ಯಾವ ಸೈಜ್ ಅಲ್ಲಿ ಆರ್ಡರ್ ಮಾಡಿದ್ವಿ ಏನು ದೇವರಣೆ ಗೊತ್ತಿಲ್ಲ. ಪಕ್ಕಾ ಚೈನೀಸ್ ಓ ಮ್ಯಾನ್, ನಮ್ಮೂರಲ್ಲಿ ಪ್ಲಾಸ್ಟಿಕ್ ಇದಕ್ಕಿಂತ ಚೆನ್ನಾಗಿ ಸಿಗತ್ತಾಯ್ತಾ, ಅದಕ್ಕೆ ವ್ಯಾಲ್ಯೂ ಇರೋಲ್ಲ ಅಂತ ಒಂದು ಪ್ಲಾಸ್ಟಿಕ್ ಇದೆ. ಬಟ್ ಇದನ್ನ ಇಷ್ಟು ದೊಡ್ಡದು ಬಿಲ್ ಮಾಡೋಕ್ಕಾದ್ರೆ ಸ್ವಲ್ಪ ದುಡ್ಡು ಖರ್ಚಾಗತ್ತೆ. ಸೊ ಜಸ್ಟ್ ಅದಕ್ಕೆ ಹದಿನೆಂಟು ರೂಪಾಯಿ ಕೊಟ್ಟಿದೀವಿ, ಹಾಕೊಂಡು ಬಿಡೋಣ. ಮಳೆಗಾಲ ಮುಗಿದು ಮುಗಿದೋದ ತಕ್ಷಣ ಈ ಗ್ಯಾಜೆಟ್ ತರಿಸಿದ್ವಿ. ಎಸ್ ಮ್ಯಾನ್, ಕುತ್ಕೊಂಡಿದೆ ಕರೆಕ್ಟಾಗಿ. ಆ ಹಾ, ನಾ ಏನೋ ಮಿಸ್ಟೇಕ್ ಆಯ್ತು ಅನ್ಕೊಂಡಿದ್ದೆ. ಐವತ್ತು ರೂಪಾಯಿ ಇದೆ, ಬಟ್ ಐದ್ನೂರು ರೂಪಾಯಿ ಖರ್ಚಾಗತ್ತೆ, ಅಷ್ಟು ಟೆನ್ಷನ್ ಆಗುತ್ತೆ ಇದನ್ನ ಹಾಕೋಬೇಕಾದ್ರೆ. ಎಸ್, ನಿಜವಾಗ್ಲೂ ನಾನು ನನ್ನ ಬ್ಯಾಗಲ್ಲಿ ಇದನ್ನ ಇಟ್ಕೋತೀನಿ ಆಯ್ತಾ, ಎಮರ್ಜೆನ್ಸಿ ಟೈಮಲ್ಲಿ ನಂಗೆ ಯಾವಾಗ ಬೇಕಾಗುತ್ತೆ ಗೊತ್ತಿಲ್ಲ. ಬಟ್ ಇನ್ ಬ್ಯಾಗಲ್ಲಿ ಇದು ಫ್ಲಿಪ್ ಆಗತ್ತೆ ಎಲ್ಲ ಗೊತ್ತಿಲ್ಲ. ದೇವರಣೆ, ಇದು ಯೂಸ್ ಇರೋರು ಯೂಸ್ ಇದೆ ಆಯ್ತಾ. ನೆಕ್ಸ್ಟ್ ಗ್ಯಾಜೆಟ್ ಬರುತ್ತೆ ಜಸ್ಟ್ ಹದಿನೈದು ರೂಪಾಯಿಗೆ ಶೂಸ್ ಹ್ಯಾಂಗರ್ ಅಂತೆ. ಎಸ್, ತುಂಬ ಕಚಡ ಪ್ಯಾಕೇಜಿಂಗ್ ಇದೆ ಹದಿನೈದು ನೂರು ರೂಪಾಯಿಗೆ. ಸೊ ಜಸ್ಟ್ ನೀವು ಈ ರೀತಿ ಇದನ್ನ ಸೆಟ್ ಮಾಡಿಬಿಟ್ಟು ಈ ರೀತಿ ಎಲ್ಲೋ ಒಂದು ಕಡೆ ಹ್ಯಾಂಗ್ ಮಾಡಿಬಿಟ್ಟು ನೀವು ಇದನ್ನ ನಿಮ್ಮ ಶೂಸ್ಗೆ ಈ ರೀತಿ ಅಟ್ಯಾಚ್ ಮಾಡ್ಕೋಬಹುದು, ಈ ರೀತಿ ನೇತಾಕೋಬಹುದು ಅಷ್ಟೇ. ದೇವ್ರಾನೇ, ಇದ್ರ ಯೂಸ್ ಎಷ್ಟು ಜನರಿಗಿದೆ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಇದು ಯೂಸ್ಲೆಸ್ ಅನಿಸ್ತದ. ಎರಡು ಸಲ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದು ತ್ರೀ ಇನ್ ಒನ್ ಒಂಥರ ಸ್ಪೂನ್ ಇದೆ ಆಯ್ತಾ. ಸೊ ನೀವೆಲ್ಲರೂ ಟ್ರಾವೆಲ್ ಮಾಡ್ತೀರಂದ್ರೆ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಇದೆ. ಜಸ್ಟ್ ಇದಕ್ಕೆ ಹದಿನೈದು ರೂಪಾಯಿ ಕೊಟ್ಟಿದ್ದೀನಿ. ಸೊ ಅದೊಂಥರ ಕಟ್ಟರು ಈ ಎರಡು ಸ್ಪೂನ್ಸ್ ಆಪ್ಷನ್ ಸಿಗ್ತದೆ. ಮತ್ತು ಇದನ್ನ ಕ್ಯಾರಿ ಮಾಡೋದೊಂದು ದೊಡ್ಡ ಟೆನ್ಷನ್ ಆಯ್ತಾ. ಈ ರೀತಿ ನೀವು ಮತ್ತೆ ಪುನಃ ಇದನ್ನ ಅಟ್ಯಾಚ್ ಮಾಡಿದ್ರೆ ಈ ರೀತಿ ಇದು ಸೆಟ್ ಆಗುತ್ತೆ. ಹದಿನೈದು ರೂಪಾಯಿಗೆ ನಿಜವಾಗ್ಲೂ ಟ್ರೂಲಿ ವ್ಯಾಲ್ಯೂ ಫಾರ್ ಮನಿ. ಕಣ್ ಮುಚ್ಚಿದ್ರೆ ನೀವು ತಗೋಬಹುದು. ಎರಡು ಸಲ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಶೂಸ್ ವಾಷಿಂಗ್ ಮಷಿನ್ ಕ್ಲೀನರ್ ಅಂತ ಕರಿಬೋದು ಅಥವಾ ಒಂದು ಕೇಸ್ ಅಂತ ಕರಿಬೋದು. ಎಸ್, ಇದಕ್ಕೆ ನಾನು ಎಕ್ಸೈಟೆಡ್ ಇದೀನಿ ಆಯ್ತಾ ಇದನ್ನ ಟೆಸ್ಟ್ ಮಾಡೋಕ್ಕೆ. ಸದ್ಯಕ್ಕೆ ನಾವು ಇದನ್ನ ಈಗಲೇ ಟೆಸ್ಟ್ ಮಾಡೋಕ್ಕಾಗಲ್ಲ, ಬಟ್ ಎಸ್ ನಾನು ಇದನ್ನ ಮನೆಗೆ ತೊಗೊಂಡೋಗಿ ಎಸ್ ಇದರಲ್ಲಿ ಈ ರೀತಿ ಶೂಸ್ಗಳನ್ನು ಹಾಕ್ಬಿಟ್ಟು ನೀವು ಇದರಲ್ಲಿ ಏನೋ ಲಿಕ್ವಿಡ್ ಎಲ್ಲ ಹಾಕ್ಬಿಟ್ಟು ಚೈನ್ ಕ್ಲೋಸ್ ಮಾಡಿಬಿಟ್ಟು ನಿಮ್ಮ ವಾಷಿಂಗ್ ಮಷಿನಲ್ಲಿ ಒಗೆದು ಈ ರೀತಿ ತೆಗೆದು ಬಂದರೆ ಆಯಿತು. ಸೊ ಇದು ಕ್ಲೀನ್ ಮಾಡತ್ತಂತೆ. ಸದ್ಯಕ್ಕೆ ನಿಮಗೆ ನಾನು ಬಿಫೋರ್ ಮತ್ತು ಆಫ್ಟರ್ ಈ ಕ್ಲಿಪ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಬಿಫೋರ್ ಅಂಡ್ ಶೂಸ್ ಈ ರೀತಿಯಾಗಿತ್ತು, ಮತ್ತು ಆಫ್ಟರ್ ಕ್ಲೀನ್ ಆದ ತಕ್ಷಣ ಶೂಸ್ಗಳು ಈ ರೀತಿ ಕಾಣಿಸ್ತಾ ಇದೆ. ಸೊ ಎಸ್, ಇದು ಒಂದು ಲೆಕ್ಕಕ್ಕೆ ಕೆಲಸ ಮಾಡ್ತಿದೆ ಅಂತ ತಿಳ್ಕೊಬೋದು ಅಷ್ಟೇ, ಬಟ್ ಕಂಪ್ಲೀಟ್ಲಿ ಫುಲ್ ಇದು ಕ್ಲೀನ್ ಆಗಲ್ಲ. ಎರಡಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಕ್ರಿಯೇಟಿವ್ ವಿಂಡೋ ಕ್ಲೀನ್ ಅಂತ. ನನಗೆ ನನಗೆ ಆಫೀಸಲ್ಲಿ ತುಂಬ ಯೂಸ್ ಇದೆ ಆಯ್ತಾ ಇದ್ರದ್ದು. ಜಸ್ಟ್ ನಾನು ಇದಕ್ಕೆ ಇಪ್ಪತ್ತ್ಮೂರು ರೂಪಾಯಿ ಕೊಟ್ಟಿದ್ದೀನಿ ಆಯ್ತಾ. ಸೊ ನೋಡ್ಕೋಬೋದು, ಇಲ್ಲೊಂದು ಹಾರ್ಡ್ ಸ್ಪಂಜ್ ತರ ಕಾಣಿಸ್ತಾ ಇದೆ. ಸೊ ಜಸ್ಟ್ ಈ ರೀತಿ ನಿಮ್ ವಿಂಡೋಸ್ ಹಾಕ್ಬಿಟ್ಟು ಡಸ್ಟ್ ಏನಾದ್ರು ಇತ್ತಪ್ಪ ಅಂದ್ರೆ ಜಸ್ಟ್ ಈ ರೀತಿ ಮೂವ್ಮೆಂಟ್ ಮಾಡಿದ್ರೆ ಆಯ್ತು, ಇದು ಕ್ಲೀನ್ ಆಗುತ್ತೆ. ಸೊ ಇಪ್ಪತ್ಮೂರು ರೂಪಾಯಿಗೆ ಏನೂ ಅಲ್ಲ ಗುರು, ಕ್ಲೀನ್ ಮಾಡಕ್ಕೆ ಕಷ್ಟ ಆಗತ್ತೆ ಅಂತವ್ರಿಗೆ ಇದು ಯೂಸ್ಫುಲ್ ಇದೆ, ನಮಗೂ ಇದೆ. ಎರಡಿಸ್ತಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ, ಇದೊಂದು ಟೇಬಲ್ ಟೆನ್ನಿಸ್ ಆಯ್ತಾ. ಸೊ ನಾನ್ ಮಾರ್ಕೆಟ್ ನೋಡಿರುವಂತ ಎಲ್ಲಕ್ಕಿಂತ ಬೆಸ್ಟ್ ಕ್ವಾಲಿಟಿ ಮತ್ತು ಚೀಪೆಸ್ಟ್ ಟೆನ್ನಿಸ್ ಅಪ್ಪ ಅಂದ್ರೆ ಇದೆ ಅಂತ ಹೇಳ್ಕೋಬಹುದು. ಸೊ ಪ್ಯಾಕೇಜಿಂಗ್ ನೋಡ್ಕೋಬಹುದು, ತುಂಬಾ ಚೆನ್ನಾಗಿದೆ. ಮತ್ತೆ ಜಸ್ಟ್ ನೂರ ತೊಂಬತ್ತೇಳು ರೂಪಾಯಿಗೆ ಎಸ್ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಕೂಡ ಅನಿಸ್ತು. ಎಸ್, ನಾನೇನು ಅನ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗಿರುವಂಥ ಬಿಲ್ಡ್ ಕ್ವಾಲಿಟಿನೇ ಇದೆ ಆಯ್ತಾ. ನೈಸ್. ಬಟ್ ಇಲ್ಲೇನೋ ಇದ್ರ ಮೇಲೆ ಸ್ವಲ್ಪ ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ಗಳು ಕಾಣಿಸ್ತಾ ಇದೆ ನನಗೆ. ಈ ಮಟೀರಿಯಲ್ ಕೂಡ ಹೆವಿ ಇದೆ. ಈ ಬ್ಯಾಟ್ ಸ್ವಲ್ಪ ಯಾಕೆ ಏನಕ್ಕೂ ಅಳ ಅಲ್ಲಾಡ್ತಾ ಇದೆ, ಇದು ಸ್ವಲ್ಪ ಸ್ಟ್ರಾಂಗ್ ಇದೆ. I hope ನಿಮ್ಗೆ ಸೌಂಡ್ ಕಾಣಿಸ್ತಿರ್ಬೋದು, ಅಥವಾ ಮೇ ಬಿ ಈ ಬ್ಯಾಟ್ಸ್ಗಳು ಇದೇ ರೀತಿ ಇರೋದು ಗೊತ್ತಿಲ್ಲ. ಇದ್ರ ಜೊತೆಗೆ ನಿಮಗೆ ಎರಡು ಚೆಂಡನ್ನ ಕೊಡ್ತಾರೆ, ಬಾಲ್ಸ್ ಕೂಡ ಇದೆ ಅದರಲ್ಲಿ. ಓ, ಇದೇನು ಗುರು, ಇದೇನು ಮೆಟಲ್ ಪ್ಲೇಟ್ ಕೊಟ್ಟಾರಲ್ಲ, ಇದು ವೈರ್ ಕೂಡ ಕೊಟ್ಟವ್ರೆ, ಇದೇನು ಗುರು? ನಾವು ಏನು ಆರ್ಡರ್ ಮಾಡಿದೀವಿ, ಏನು ಸಿಗ್ತಿದೆ ದೇವ್ರಾನೇ ಗೊತ್ತಾಗ್ತಿಲ್ಲ ನನಗೆ. ನಿಮ್ಗೇನಾದರೂ ಇದು ಹೆಂಗಿದೆ ಏನು ಐಡಿಯಾ ಇದ್ದರೆ ಕಮೆಂಟ್ ಮಾಡಿ. ದೇವ್ರಾನೇ ಗೊತ್ತಾಗ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ಇದನ್ನು ಅನ್ಬಾಕ್ಸ್ ಮಾಡ್ತಿದ್ದೀನಿ. ಟೆಕ್ ಬಿಟ್ಟು ಬೇರೆ ಪ್ರಾಡಕ್ಟ್ಗಳು ಬಂದರೆ ಹಿಂಗೆ ಆಗೋದು. ಎರಡು ದಿವಸದಲ್ಲಿ ಕೊನೆಯ ಪ್ರಾಡಕ್ಟ್ ಬರುತ್ತೆ. ಇದನ್ನ ನೋಡೋಕೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಬಟ್ ಇದಕ್ಕೆ ನಾನು ಇನ್ನೂರ ಎಂಟು ರೂಪಾಯಿ ಕೊಟ್ಟಿದ್ದೀನಿ ಆಯ್ತಾ. ಸೊ ಪ್ಯಾಕೇಜಿಂಗ್ ಅಂತೂ ಆಲ್ರೆಡಿ ಅನ್ಬಾಕ್ಸ್ ಮಾಡ್ದಂಗೆ ಕಾಣ್ ಕಾಣಿಸ್ತಾ ಇದೆ. ಬಟ್ Pouch ಎಲ್ಲ ಸಿಸ್ಟಮ್ ಚೆನ್ನಾಗಿ ಕೊಟ್ಟವ್ರು ಆಯ್ತಾ. ಸೊ ಎಸ್, ಅಬ್ಬಾ ಹೊಸದಾದರೂ ಇದೆ ಅಂತ ಅನ್ಕೋತೀನಿ. ಸೊ ಲುಕ್ಸ್ ವೈಸ್ ಇದು ಈ ರೀತಿ ಫ್ರಂಟಿಂದ ಕಾಣಿಸುತ್ತೆ. ಮೇಲಿನ ಭಾಗ ಅನ್ಲಾಕ್ ಬಟನ್ ಕೊಟ್ಟವ್ರೆ, ಸೊ ಈ ರೀತಿ ಲಾಕ್ ಆಗುತ್ತೆ. ಸೊ ಸೈಡ್ ನೋಡ್ಕೋಬಹುದು, ಇಲ್ಲಿ ಎರಡು ಯು ಎಸ್ ಬಿ ಪೋರ್ಟ್ಸ್ನ ಕೊಡ್ತಿದ್ದಾರೆ. ಹಿಂದಿನ ಭಾಗ ಇಲ್ಲಿ ಎಲ್ಲಾ ಕಡೆ ಎಲ್ಲ ಯೂನಿವರ್ಸಲ್, ಅಂದ್ರೆ ನೀವು ವರ್ಲ್ಡ್ ವೈಡ್ ಎಲ್ಲೇ ಹೋದ್ರು ಈ ಆಪ್ಷನ್ಸ್ಗಳು ನಿಮ್ಗೆ ಕಾಣಿಸುತ್ತೆ ಆಯ್ತಾ. ಸೊ ಈ ಬಟನ್ ಹತ್ರ ಅನ್ಲಾಕ್ ಆಯಿತು. ಸೊ ಇದು ಕೂಡ ಈ ರೀತಿ ಫೋಲ್ಡ್ ಆಗುತ್ತೆ, ಫ್ಲಿಪ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಈ ಒಂದು ಅಡಾಪ್ಟರ್ನ ತಗೊಂಡು ನೀವು ವರ್ಲ್ಡ್ನ ಯಾವುದೇ ಮೂಲೆಯಲ್ಲಿ ಹೋದ್ರು ನಿಮ್ಮ ಫೋನು ಅಡಾಪ್ಟರ್ ನೀವು ಆರಾಮಾಗಿ ಇದನ್ನ ಚಾರ್ಜ್ ಮಾಡ್ಕೋಬಹುದು. ಸೊ ಎಸ್, ಇದೊಂಥರ ಇಂಟ್ರೆಸ್ಟಿಂಗ್ ಏನೋ ಕಾಣಿಸ್ತಾ ಇದೆ. ಬಟ್ ಇನ್ನೂರ ಎಂಟು ರೂಪಾಯಿ ಸ್ವಲ್ಪ ಬೆಲೆ ಜಾಸ್ತಿ ಆಯಿತು. ಸೊ ನನಗೇನು ಐಡಿಯಾ ಇಲ್ಲ ಆಯ್ತಾ. ಸೊ ಇದು ಇನ್ನೂರ ಎಂಟು ರೂಪಾಯಿ ಒಂಥರ ನನಗೆ ಬೆಲೆ ಜಾಸ್ತಿ ಕಾಣಿಸ್ತಾ ಇದೆ. ಮೇ ಬಿ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಇದಕ್ಕಿಂತ ಬೆಟರ್ ವ್ಯಾಲ್ಯೂ ಫಾರ್ ಮನಿ ಬೇರೆ ಗ್ಯಾಜೆಟ್ಸ್ಗಳು ಸಿಗಬಹುದು. I hope ನಿಮಗೆ ಇವತ್ತಿನ ಗ್ಯಾಜೆಟ್ ಸೀರೀಸ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಮತ್ತು ಯುನೀಕ್ ಗ್ಯಾಜೆಟ್ಸ್ಗಳು ನೋಡೋಕೆ ಸಿಕ್ಕಿರ್ಬೋದು. ಸೊ ನೆಕ್ಸ್ಟ್ ಸೀರೀಸಲ್ಲಿ ಹೋಪ್ಫುಲಿ ಇನ್ನು ಖತರ್ನಾಕ್ ಗ್ಯಾಜೆಟ್ಸ್ಗಳನ್ನ ಇನ್ನೂ ಸ್ವಲ್ಪ ಜಾಸ್ತಿ ರುಪೀಸ್ನ ಸ್ಪೆಂಡ್ ಮಾಡಿಬಿಟ್ಟು ನಾನು ಅಲ್ಲಿ ಒಳ್ಳೆ ಗ್ಯಾಜೆಟ್ಸ್ನ ತೊಗೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೆ ಇಲ್ಲಿವರೆಗೆ ವಿಡಿಯೋ ನೋಡಿದ್ರಪ್ಪ ಅಂದರೆ ನಿಮಗೆ ಈ ಪ್ರಾಡಕ್ಟ್ಸ್ಗಳು ಬೇಕಾಗಿತ್ತಪ್ಪ ಅಂದರೆ Deodap ಆ್ಯಪ್ ಹೆಂಗಿದೆ, ನೀವು ಪ್ರಾಡಕ್ಟ್ ಆರ್ಡರ್ ಮಾಡಿದ್ರೆ ನಿಮ್ಗೆ ಅಲ್ಲಿಂದ ರಿಫಂಡು ಅಥವಾ ರಿಟರ್ನ್ ಮಾಡ್ಕೋದು ಅಷ್ಟೊಂದು ಈಸಿ ಅಲ್ಲ. ಸೊ ನಿಮ್ಮ ರಿಸ್ಕ್ ಮೇಲೆ ನಾನು ಕೊಟ್ಟಿರೋಂಥ ಪ್ರಾಡಕ್ಟ್ಗಳು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾತ್ರ ಚೂಸ್ ಮಾಡ್ಕೊಂಡು ಆರ್ಡರ್ ಮಾಡಿ. ಮತ್ತೊಂದು ಥಿಂಕ್, ನಾನು ಇದುವರೆಗೆ ಏನು Deodap ಆ್ಯಪಲ್ಲಿ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೀನಿ, ಯಾವ್ದು ಒಂದೂ ಮಿಸ್ ಆಗಿಲ್ಲ, ಎಲ್ಲ ಪ್ರಾಡಕ್ಟ್ಸ್ಗಳು ಬಂದಿದೆ, ಆ ಅಮೌಂಟ್ನ ವ್ಯಾಲ್ಯೂ ಪ್ರಾಡಕ್ಟ್ಸ್ಗಳು ಕೂಡ ಸಿಕ್ಕಿದೆ. ಸೊ ಎಸ್, ಇದು ಚೀಪ್ ಮತ್ತು ಬೆಸ್ಟ್ ವ್ಯಾಲ್ಯೂ ಫಾರ್ ಮನಿ ಗ್ಯಾಜೆಟ್ಸ್ಗೆ ಒಂದು ಬೆಸ್ಟ್ ಆಪ್ಷನ್ ಇದೆ. ಬಟ್ ಕ್ವಾಲಿಟಿ ಕೂಡ ಹಾಗೆ ಇರುತ್ತೆ. ಸಿಗನಂತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಎಲ್ಲರಿಗೆ ನೆಕ್ಸ್ಟ್ ಒನ್. ನಮಸ್ಕಾರ.